ಅಲ್ಲಿ ಅಲ್ಲಿ ಬರ್ರಿ, ಇಲ್ಲಿ ನಾ ಬರ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ.
ವಾಸುದೇವ ಮೇಟಿ ಬಣದಿಂದ ತಾಲೂಕಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ರೈತ ಮುಖಂಡರ ಹುಬ್ಬಳ್ಳಿ ತಾಲೂಕು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ತಿಂಗಳ ಪ್ರಾರಂಭದಿಂದ ಸುಮಾರು ಇಪ್ಪತ್ತು ದಿನಗಳವರೆಗೆ ಸತತವಾಗಿ ಸುರಿದ ಭಾರೀ ಮಳೆಗೆ ಧಾರವಾಡ ಜಿಲ್ಲೆಯಾದ್ಯಂತ ಅಪಾರ ಪ್ರಮಾಣದ ಬೆಳೆಯ ಆಸ್ತಿ ಪಾಸ್ತಿ ಹಾಳಾಗಿದೆ. ಅದೇ ರೀತಿ ಹುಬ್ಬಳ್ಳಿ ತಾಲೂಕಿನ ಬಹಳಷ್ಟು ಹಳ್ಳಿಗಳಲ್ಲಿಯೂ ಇದೇ ರೀತಿಯಾಗಿ ಮಳೆಯಾಗಿದ್ದು, ಇಲ್ಲಿಯೂ ಹಸಿರು ಬೆಳೆ, ಶೇಂಗಾ, ಹತ್ತಿ, ಮೆಣಸಿನಕಾಯಿ ಮತ್ತು ಇತರೆ ರೈತರ ಪ್ರಮುಖ ಬೆಳೆಗಳು ಮತ್ತು ಆಸ್ತಿ ಪಾಸ್ತಿಗಳು ಹಾಳಾಗಿವೆ. ಆದ್ದರಿಂದ ಇದನ್ನು ತಾವುಗಳು ಪರಿಶೀಲಿಸಿ ರೈತರ ಬೆಳೆಗೆ ನಷ್ಟವಾಗಿರುವುದನ್ನು ಸರ್ಕಾರದಿಂದ ಸೂಕ್ತ ಪ್ರಮಾಣದಲ್ಲಿ ಪರಿಹಾರವನ್ನು ಒದಗಿಸಿಕೊಡಬೇಕು ಮತ್ತು ರೈತರು ತುಂಬಿರುವ ಬೆಳೆ ವಿಮಾವನ್ನು ಅವರಿಗೆ ತಲುಪಿಸುವಂತೆ ಮಾಡಬೇಕೆಂದು ತಮ್ಮಲ್ಲಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಅಲ್ಲದೆ ತಾವುಗಳು ಈ ಮನವಿಗೆ ಸ್ಪಂದಿಸದಿದ್ದರೆ ಕಾನೂನಿನ ರೀತ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಅಲ್ಲಿಂದ ಹಿಡಿದು ಸ್ಟ್ರೇಟ್ ಯರಗೋಳ್ ತನಕನು ಸಿಕ್ಕಾಪಟ್ಟಿ ನಾಶ ಆಗಿದೆ. ದಯವಿಟ್ಟು ಹಳ್ಳ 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 ಬಂದು ಬೆಳ್ಳಿ ಹಳ್ಳ ಬಂದು ಎಲ್ಲ ಹೊಲಗಳು ಹಳ್ಳ ರೈತರ ಹೊಲ ಎಲ್ಲ ತೇಲ್ ಹೋಗಿದಾವ.
ಇಲ್ಲಿ ಮುಂದೆ ಬರ್ರಿ, ಮುಂದೆ ಬಿಡ್ರಿ, ಬಿಡ್ರಿ ಅವ್ರಿಗೆ. ಇವ್ರೆ, ಹಲೋ, ಅವ್ರಿಗೆ ಮುಂದೆ ಬಿಡ್ರಿ, ಮುಂದೆ ಬಿಡ್ರಿ.
ಅದಕ್ಕ
ವೈಟ್ ಸರಿ, ವೈಟ್ ಸರಿ. ಹಾ.
ರೈತರ ಹೊಲ ಎಲ್ಲ ತೇಲ್ ಹೋಗಿ ಹೆಸರು ಹಾಳಾಗಿ ಹೆಸರು ಬೆಳೆ ಎಲ್ಲ ಹಾಳಾಗಿ ಬಿತ್ತಿದ್ದೇನು ಬಂದಿಲ್ಲ. ಬಂದಿದ್ದು ಕೊಯ್ದು ಕೂಡ ಮಳೆ ಹೊಡೆದು ಸತತವಾಗಿ ಮಳೆ ಹೊಡೆದಕ್ಕ ಗಿಡದೊಳಗನ ಮೆಳಿಕಾಗಿ ರೈತರಿಗೆ ಕಾವು ಸಿಕ್ಕಿಲ್ಲ. ಬಹಳ ಅನ್ಯಾಯ ಆಗ್ಯದ. ದಯವಿಟ್ಟು ಬೆಳೆ ವಿಮೆ ಆಗ್ಲಿ ಪರಿಹಾರಧನ ಆಗ್ಲಿ ಬೇಗ ನೀವು ಅದನ್ನ ಜನರಿಗೆ ಮುಟ್ಟಿಸ್ರಿ, ಮನಕ್ ಮುಟ್ಲಿ, ನಿಮ್ಮ ಮನಕ್ ಮುಟ್ಟಿ ನಿಮ್ ದೇಹಕ್ಕೆ ಮುಟ್ಟಿದ್ರೇನೆ. ಯಾಕಂದ್ರೆ ಅನ್ನ ಕೊಡೋಂತ ರೈತಗ ಅನ್ಯಾಯ ಆಗ್ಯದ. ದಯವಿಟ್ಟು ನೀವು ಅವ್ರ ಕಡೆ ಲಕ್ಷ ಕೊಡ್ರಿ ಅಂತ ಹೇಳಿ ನಿಮ್ಮಲ್ಲ ನಾವು ಮನವಿ ಕೊಡ್ತಾ ಇದೀವಿ ಇವತ್ತು.
ಅಲ್ಲಿ ಹೋಗ್ಬೇಕ್ರಿಪ್ಪ, ನಾವು ಹೋಗ್ಬೇಕ.
ಅಲ್ಲಿ ಹೋಗ್ಬೇಕ್ರಿ, ಅದ್ರ ಸಲುವಾಗಿ ನಾವ್ ಹೋಗ್ಬೇಕಲ್ಲ.
ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, ದಯಮಾಡಿ ಈ ಒಳಗಾಗಿ ತಾವು ಕೆಲವು ಒಳ್ಳೆ ಅಡ್ಡಾಡಿ ನೋಡಿರಿ, ಎಷ್ಟು ನುಕ್ಸಾನ್ ಆಗೈತೆ ಅನ್ನೋದು ತಮಗೆ ಗೊತ್ತೈತಿ. ಸರ್ಕಾರನು ಬಂದು ನೋಡ್ಕೊಂಡು ಹೋಗ್ಯಾರ ಮಿನಿಸ್ಟರ್ ಎಲ್ಲ. ಇದಕ್ಕೆ ಯೋಗ್ಯ ಪರಿಹಾರ ಕೊಡಿಸ್ಬೇಕಿಲ್ಲ, ರೈತರು ಭಾಳ ಕಂಗಾಲ ಆಗ್ಯಾರ. ಬಂದಿದ್ದು ಒಂದ ಹೆಸರು ಇಷ್ಟು ಫೇಲ್ ಐತಿ ಈಗ. ಅದೇ ನೀವು ಪರಿಹಾರ ಕೊಡ್ಸಾಕ್ ಮೊನ್ನೆನೂ ಹೇಳಿರಿ, ಯೋಗ್ಯ ರೀತಿಯಿಂದ ಪರಿಹಾರ ಕೊಡಿಸ್ಬೇಕು. ಯಾಕಂದ್ರೆ ಇಷ್ಟೆಲ್ಲ ಉದ್ಯೋಗ ಈ ಹೆಸರು ಕೇಳಿ ಮಳೆ ಇಳದಂಗ.
ಸಾಹೇಬ್ರ, ಸಾಹೇಬ್ರ, ನೀವು ಸಾಹೇಬ್ರ, ನೀವು ಬಂದು ಅಡ್ಡಾಡಿ ನೋಡಿರಿ, ನೀವು
ಸರ್, ಇನ್ನೊಂದ್ ಸ್ವಲ್ಪ ಹಿಡ್ಕೊರಿ. ಸರ, ನೋಡ್ರಿ, ಇನ್ನೊಂದ್ಸಲ ಹಿಂಗ್ ಹಿಡ್ಕೊರಿ.
ತಗೋರಿ ಸರ್ ಇದನ್ನ.
ನೋಡಿರಿ, ರೈತರ ಪರಿಸ್ಥಿತಿ ಕೆಟ್ಟ ನಿಮ್ಗೆ ಗೊತ್ತಾಗೈತಿ.
ಸರ
ಅದಕ್ಕೆ ನೀವು ಸೂಕ್ತ ಪರಿಹಾರ ಸರ್ಕಾರದಿಂದ ಕೊಡಿಸ್ಬೇಕು, ಇಲ್ಲ ನೀವು ನಮ್ಮ ಜೊತೆ ಹೋರಾಟದಾಗ
ಕೊಡ್.
ಬೆಳಿ ಬಂದ್ರು
ಭಾಗವಹಿಸಿ.
ಆಯ್ತು ಸರ.
ಕೈಗೆ ಸಿಕ್ಕಿಲ್ಲ ರೀ, ಯಾಕಂದ್ರೆ ಮಳಿ ಕಾರಣಕ್ಕೆ ಎಲ್ಲ ಕಾಳ.
ಇನ್ನೊಂದ್ರಿ, ಈಗ
ದಯಮಾಡಿ ಇದೊಂದು ಮನವಿ.
ಯಾವ ಬೆಲೆನೂ ಸಿಕ್ಕಿಲ್ಲ ನಮಗೆ ರೈತರಿಗೆ.
ಯಾವ್ದು ಸರ, ಬ್ಯಾಂಕಿನೊಳಗೆ ಹೋದ್ರ ಎಲ್ಲಾ ಕಟಬಾಗಿದಾರ.